ಮೂರು ಎಗ್ ರೈಸ್ ತಿನ್ನಕ್ ಬಂದವ. ಆಡಿ ಸುಸ್ತಾಗ್ಯಾನ, ಎಗ್ ರೈಸ್ ತಿನ್ಸಕ್ ಬಂದಾನೆ ಅವನಿಗೆ.
ಹಳೆಯ ಟೈಮ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ನೋಡ್ಕೊಂತ ಕೂತಿದ್ದಾರೆ ಎಲ್ಲರೂ.
ಬಾಡಿಗೆ ಹಿಡಿದ್ರು ಮತ್ತೆ ಯಾರ
ಮುಂದೆ
ಒಂದ್ ಹರ್ಕೊಂಬರ್ತಾನ ಒಬ್ಬನಿಗೆ.
ಏ ನಮಗೆ
ನೋಡ್ರಿ, ಈಗ ನಮ್ಮ ಮಾವ ಒಂದ್ ಸ್ವಲ್ಪ ಹರ್ಕೊಂಡ್ ಬಂದಟಾವ. ನಾವು ಸೆಂಟ ಓಟ್ ಹೋಗ್ತೀವಿ.
ಆಗೈತಿ ಆಗನ ಎಟ್ನಪ್ಪ ಯಾಕೆ ತಡಿಯ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ vlog ಮಾಡಲು ಕಾರಣ ಏನಪ್ಪಾ ಅಂದ್ರೆ ಇವತ್ತು under sixteen sub junior selection ಇದೆ.
ಬನ್ನಿ, ಹೇಗಾಗುತ್ತೆ ಅಂತ ಪೂರ್ತಿ ವಿಡಿಯೋದಲ್ಲಿ ನೋಡ್ಕೊಂಬರೋಣ.
Let's go. ಇದೇ ಹುಡ್ಗಂದೆ ನೋಡಿ ಇವಾಗ ಸೆಲೆಕ್ಷನ್ಗೆ ಹೋಗ್ತಾ ಇರೋದು. ಒಂದೇ ಗಾಡೀಲಿ ಮೂರ್ ಮೂರ್ ಜನ ಹೋಗ್ತಾ ಇರೋದು ನಾವು. ನಡ್ರಿ ಮುಂದೆ ವಿಡಿಯೋದಲ್ಲಿ ಪೂರ್ತಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಪ್ಪ ಸೆಲೆಕ್ಷನ್ ಅಂತ ನೀವು ಏನ್ ಮಾಡ್ತಾರೆ ಏನ್ ಮಾಡ್ತಾರ ಗೊತ್ತಿಲ್ಲ ಆಗಲ್ಲ.
ನೋಡಿ ಫ್ರೆಂಡ್ಸ್, ಇವನು ನನ್ನ ನಂಬ್ಕೊಂಡು ಬರ್ತದಂತೆ. ಇವನಿಗೆ ಇವನ್ ಗೇಮ್ ಮೇಲೆ ಇವನಿಗೆ ಭರವಸೆ ಇಲ್ಲ.
ಏ ನನ್ಗೆ ಏನ್ ಬರಸೈತಿ, ನೀ ಒಳಗಿನ ಒಳಗೆ ಬೇಡ ಅಂತ ನಾ ಏನ್ ಮಾಡ್ಲಿ?
ನಮ್ಗೆ ಏನು ಮಾಡೋದಿಲ್ಲ ಅವನು.
ನೋಡಿ ಫ್ರೆಂಡ್ಸ್, ಇಲ್ಲಿ ಇವನಿಗೆ ಗಾಡೀಲಿ ಹಾರ್ನ ಇಲ್ಲ, ಆದ್ರೂ ಹಾರ್ನ ಹೊಡಿತವನೆ.
ಯಾರನ್ನ ನೋಡಕದ
ಅಣ್ಣ ಸೈಡ್ ಕೊಡು.
ಏ ತರುಗು
ಇದು ಇವನ್ ಗಾಡಿ ಹಾರ್ನ ನೋಡಿ. ಹೊಡಿ ಅಣ್ಣ ಹಾರ್ನ.
ಏನ
ಯಾರೆಲ್ಲ ಹಾಲ್ ಕುಡಿಯಾಕತ್ತಾರ ನೋಡಿ ಫ್ರೆಂಡ್ಸ್. ಹುಡ್ರು ಹಾಲ್ ಕುಡಿತವ್ರೆ. ಇದೇ ಈ ಮಗು ಯಾವಾಗ ಹಾಲ್ ಕುಡಿಯುತ್ತ? ಹೋಯ್ದಾರ. ಏ ಜನ ಏನ್ ಮಾಡ್ತಾರ? ಈಗ ಮಾಸೂರಿಗೆ ರೀಚ್ ಆದ್ವಿ. ಇವಾಗ ನೋಡಿ ಇಲ್ಲಿ ಇದೆ ಇದೆ ಗುಡಿ. ಹೆಂಗ್ ಹೋಗ್ಬೇಕು? ಏನ್ ಹಾ ಎಲ್ಲೈತೆ?
ಗಾಡಿ ತರಬಿ ಸ್ವಲ್ಪ ಹೊಲಕ್ ಹೊಂಟಾನ. ಬಾಡಿಗೆ ಹಿಡಿದ್ರು ಮತ್ತೆ ಯಾರ?
ಮುಂದೆ ಎಲ್ಲಿ ಹೋಗ್ತಿದ್ರೆ?
ನಾ ಇಲ್ಲಾರ್ತಂಪ ಒಲ್ಲ.
ಯಾಕೆ ನಿಮ್ಮ ಮಾವ ಹೋಗ್ಯಾನಲ್ಲ?
ಒಂದ್ ಹರ್ಕೊಂಬರ್ತಾನ ಒಬ್ಬನಿಗೆ.
ಏ ನಮಗೆ
ಒಂದ್ ಯಾರ
ಇಲ್ಲ.
ಬಿಟ್ಟು ಹೋಗ್ಬಾರ್ದು. ಈಗ ನಮ್ಮ ಮಾವ ಒಂದು ಸ್ವಲ್ಪ ಮಾಡ್ಕೊಂಡ್ ಬಂದಿಟ್ಟಾವ. ನಾವು ಚಂಟ ಓಟು ಹೊತ್ಕೊಂಡ್ವಿ. ಇಲ್ಲಿ ಹೆಂಗ್ ಮಾಡೋದ್ರಿ ಈ ಕಡೆ?
ನೋಡಿ ಫ್ರೆಂಡ್ಸ್, ಸುರ್ಪನ್ ಹರ್ಕೊಂಬ ಅಂದ್ರೆ ಬರ್ಲಿಲ್ಲ, ತಂದ್ ಮೇಲೆ ತಂದ್ ಮೇಲೆ ತಿನ್ನಾಕುಂತಾರ.
ಎಂತ ಮಾ ಅಳಿಯನ
ಸಾಕ್ ಬರ್ರಿ ಒಂಬರ್ರಿ.
ಸಾಕ.
ನನ್ನ ಸ್ವಲ್ಪ ಸರಿ ಇಲ್ಲ, ಹೊರದೇ ಇಲ್ಲ, ಉಪ್ಪು ಇಲ್ಲ ಇಲ್ಲ ಆಯ್ತು ನೋಡಿ.
ತಡಿಯ, ಹೊಲ್ದಾರ ಉಪ್ಪು ಗಿಪ್ಪು ಎಲ್ಲ ತಂದು ಕೊಡ್ತಾರ.
ತರ ನೀವು ಹೊಲ್ದಾಗ ಬೇಡಪ್ಪ, ಇವನ್ ತಾಮಂದ್ ತರ್ಬೇಕ.
ಯಾರು
ನೀವು ಸರ್ ಮಾವ ಮಾವ
ಮಾವ? ನಿನ್ ಸ್ವಲ್ಪ ನಿನ್ಗೆ ಕೊಡಕ್ ಬಲ್ವಾಗ ಅವನು
ಆಗತ್ತಮ್ಮ. ನೀವು ಬಂದವ
ಹನುಮಣ್ಣ. ಅಣ್ಣ
ಯಾರಲ್ಲ.
ನೀ ಇಲ್ದಕ್ಕೆ ಯಾರು ಇಲ್ಲ. ಇವಾಗ ಜಸ್ಟ್ ಬಂದು ನಿಂತಿದೀವಿ. ಇಲ್ಲಿ ನೋಡಿದ್ರು ಒಬ್ಬೊಬ್ರು ಇಲ್ಲ, ಸುಮ್ಮನೆ ನಾವು ಬಂದು ನಿಂತಿದೀವಿ.
ಅದು ಗಂಟೆ ಅಂತೇಳಿ ಬಂದು ಯಾರು
ಹತ್ತು ಗಂಟೆ ಅಂತ ಟೈಮಿಂಗ್ ಹೇಳಿದ್ದಾರೆ. ಟೈಮ್ ಅನ್ನೋದು ಹತ್ತುವರೆ ಆಯಿತು. ಇಲ್ಲಿ ನೋಡಿದ್ರೆ ಯಾರು ಇಲ್ಲ.
ಮತ್ತೆ ಫೋನ್ ಮಾಡ್ಕೊಂಡ್ ಕೂತ್ಕೊಂಡು ಸುರ್ಪನ್ ತಗೊಂಡ್ ಕೂತ್ಕೊಂಡು ನೋಡ್ರಪ್ಪ ಮಾಡ್ರಿ ಒಂದು ರಿಟರ್ನ್ ಬಳೆ. ಏ ತೊಂಬರ ಸಾಕ ಎದ್ ಬಾ. ಬಂದ್ ನಾಳೆ ಕೊಡ್ಕೊಂಡು ಫೋನ್ ಹಾಕ್ತಾನ, ಬಿಸಿಲು ಕರ್ರ ಹಾಕಾನ ಮತ್ತೆ.
ಇವನು ಹುಡುಗನ ಸೆಲೆಕ್ಷನ್ಗೆ ಅಂತ ಕರ್ಕೊಂಬಂದ್ಬಿಟ್ಟು ಫೋನ್ ನೋಡ್ಕೊಂತ ಕುಂತವನೆ.
ಸೆಲೆಕ್ಷನ್ ಆಗ
ಇಲ್ಲಿ ನೋಡಿ ಈ ಹುಡುಗ. ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ. ಎಂತ ಮಾಡೋಣ? ಇವನಂತೂ ಫುಲ್ ಬಿಜಿ ನೋಡ್ರಿ. ಎಲ್ಲರೂ ಸಣ್ಣ ಹುಡುಗ್ರಂಗೆ ಕಲ್ಲು ಹಾರಿಸ್ತವ್ರೆ. ಹ್ಮ್ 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 ಹ್ಮ್
ಫೋನ್ ಬಾ ನೀ ಬಾ ಫೋನ್ ಕೊಡ್ತೀನಿ.
ನೋಡಿ, ಇನ್ನೂ ಟೈಮ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ನೋಡ್ಕೊಂತ ಕೂತಿದ್ದಾರೆ ಎಲ್ಲರೂ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಸಿರಿಯಾಣ ಕೈಯಾಗ ಐತಿದೆಲ್ಲ ಆಗೈತೆ ಆಗನ. ನೋಡ್ರಿ. ಎಟ್ನಪ್ಪ ಯಾಕೆ ಎಟ್ನಪ್ಪ ಯಾಕೆ ತಡಿಯ. ಹುಡುಗಂದೆಲ್ಲ ಸೆಲೆಕ್ಷನ್ ಮುಗೀತು, ಬರ್ತಾ ಇದ್ದಾನೆ ಒಂಟಿ ಸಲಗ ಈ ಅಲ್ಲಿ ಬರ್ತಾ ಇದ್ದಾನೆ. ಇವನ ಹತ್ರ ಎಷ್ಟು ರೊಕ್ಕ ಇಟ್ಕೊಂಡವನೆ, ಎಷ್ಟು ಬೇಕು ಅಷ್ಟು ಎಣಿಸ್ತಾನೆ. ನಿಮ್ಮ ಅವನು ಏನು
ಒಂದು ಕೊಡು ಬರೀ ಬ್ಯಾಟ್ರಿ
ದಿದಿ ಅಲ್ಲಿ ಮುಂದೆ ಬಿಡು. ಇಲ್ಲ ತರಬು ಅಣ್ಣ ತರಬು. ಇಲ್ಲಿ ಎಗ್ ರೈಸ್ ತಿನ್ನೋಕೆ ಬಂದ್ವಿ ಜಸ್ಟ್ ರೈಟ್. ಅಣ್ಣ ಮೂರು ರೈಸ್.
ಮೂರು ಎಗ್ರೆಸ್ ತಿನ್ನಕ್ ಬಂದವ ಆಡಿ ಸುಸ್ತಾಗ್ಯಾನ, ಎಗ್ರೆಸ್ ತಿನ್ಸಕ್ ಬಂದಾನೆ ಅವನಿಗೆ.
ಹಾಂ ಹಳೆಯಾಗ
ನೋಡ್ರಿ ಸತ್ಯ ಹಣ ಬಿದ್ದಂಗ್ ಬಿದ್ದಾನ ಅವನು.
ಹುಡುಗ
ನೋಡ್ರಿ ಹಿಂಗ್ ಕುಂತಿರೋ ನೋಡ್ರಿ ಅವನು.
ಸಾಪಾಗಲ್ಲ ಅಣ್ಣ.
ಅಣ್ಣನ ಎಗ್ರೆಸ್ ಅಂಗಡಿ ಹೆಸರು ಹಂಗ ಸ್ವಲ್ಪ
ಅಣ್ಣನ ಎಗ್ ರೈಸ್ ಅಂಗಡಿ ಹೆಸರು ಎಗ್ ರೈಸ್ ಅಷ್ಟ ಐತಿ, ಆಮ್ಲೆಟ್ ಐತಿ.
ಎಲ್ಲ ಯೂಟ್ಯೂಬ್ ಗೊತ್ತಿಲ್ಲ ಎಗ್ರೆಸ್ ಅಂಗಡಿ ಹೇಳ. ಅಣ್ಣ ಫಸ್ಟ್ ಎಣ್ಣೆ ಹಾಕಿದ, ಆಮೇಲೆ ಉಳ್ಳಾಗಡ್ಡಿ ಹಾಕಿದ.
ಏ ಆಫ್ ಮಾಡಿ.
ಅಯ್ಯೋ
ಹಾ, ಆಫ್ ಮಾಡ.
ಏನಾತ ರೆಡಿ ಆಯ್ತು ಎಗ್ ರೈಸು ತಿನ್ನಾಕ ಹುಡುಗ ರೆಡಿ ಆಗ್ಯಾನ. ಈ ಹುಡುಗ ಫೋನ್ ನೋಡ್ತದಾನ. ಏನಾಗ್ತಲ್ಲ ಏ ಏ ಅಣ್ಣನ ಅಂಗಡಿ ಹೆಸರು ಪ್ರೊಸೆಸಿಂಗ್ ಪ್ರೊಸೆಸಿಂಗ್ ಹೋಗ್ಬಾರ್ದು.
ಪೇಮೆಂಟ್ ನಾನು ಮರ ಎಟ್ಟತ್ ಕಾಡಿಸ್ತೆ.
ಟೊಯ್ ಕನ್ನ
ನೋಡಿ ಫ್ರೆಂಡ್ಸ್, ನಮ್ಮ ಪರಿಸ್ಥಿತಿ ಯಾವ ಥರ ಆಗಿದೆ. ಎಲ್ಲ ಮುಗೀತು, ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ vlog ಅಲ್ಲಿ ಸಿಗ್ತೀವಿ. ಬಾಯ್. ಇಲ್ಲಿ ನಮ್ಮ ಹುಡುಗ ಏನೋ ಹೇಳ್ತಾನೆ, ಹೇಳ ಹೇಳು.